ಈ ದಿನ ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಈ ಮುಗಬಾಳ ಗ್ರಾಮ ಪಂಚಾಯತಿಯ ಮುಂದಿನ ಅವಧಿಗೆ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ಕಸ್ತೂರಿ ಅಮ್ಮನ್ನ ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಅವಿರೋಧವಾಗಿ ಆಯ್ಕೆ ಮಾಡವ್ರೆ. ಅವರಿಗೆ ನಮ್ಮ ಶರತ್ ಬಚ್ಚೇಗೌಡ ಪರವಾಗಿ, BN Bachegowda ಪರವಾಗಿ, ಸೊಣ್ಣಪ್ಪನವರು, ಅದೇ ರಾಜಶೇಖರ್ ಗೌಡರು, ಸುರೇಶ್ ಅವರು, ಎಲ್ಲ ಮುಖಂಡರ ಪರವಾಗಿ ಅವರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಎಲ್ಲ 22 ಜನ ಸದಸ್ಯರು, 21 ಜನ ಸದಸ್ಯರು ಅವ್ರನ್ನ ಆಯ್ಕೆ ಮಾಡಿರೋದಕ್ಕೆ ಅವ್ರಿಗೂ ಸದಸ್ಯರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಮುಂದಿನ ಇರೋ ಅವಧಿಯಲ್ಲಿ ಮಾನ್ಯ ಅಧ್ಯಕ್ಷರು ಏನು ಈ ಗ್ರಾಮ ಪಂಚಾಯತಿಗೆ ಕುಡಿಯೋ ನೀರಿಗೆ, ರಸ್ತೆಗಳಿಗೆ, ಗ್ರಾಮ ನೈರ್ಮಲ್ಯಗೆ, ವಿದ್ಯುತ್ ದೀಪಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಈ ಬಡವರು ಇರ್ತಕ್ಕಂಥ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಿನ್ನೆ ತಾನೇ ಏನು ಸರ್ಕಾರದ ಸವಲತ್ತುಗಳು ಪಡೆದಿರ್ತಕ್ಕಂಥ ಫಲಾನುಭವಿಗಳಿಗೆ ಮನೆಗಳು ಕೊಡೋದು ಇರ್ಬೋದು, ಈ ಸತ್ತು ಮಾಡಿಸೋದಿರ್ಬೋದು, ಶ್ರೀಶಕ್ತಿ ಸಂಘಗಳಿಗೆ ಕೊಡುವಂಥ, ಅದೇ ರೀತಿ ಅಂಗವಿಕಲರಿಗೆ ಏನು ಗ್ರಾಮ ಪಂಚಾಯತಿಯಿಂದ ಏನೇನು ಸವಲತ್ತುಗಳು ಬರ್ತದೋ ಅದೆಲ್ಲ ಈ ಗ್ರಾಮ ಪಂಚಾಯತಿಗೆ ಅವರು ಶ್ರದ್ಧೆ ವಹಿಸಿ ಕೆಲಸ ಮಾಡಬೇಕಾಗ್ತದೆ. ಆ ಕೆಲಸ ಮಾಡಲಿ ಅಂತೇಳಿ ನಾನು ತಾಲೂಕಿನ ಜನತೆ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಲೋಕಸಭೆ ಸದಸ್ಯರಾದ BN ಬಚ್ಚೇಗೌಡ್ರೆ, ನಮ್ಮ ತಾಲೂಕು MLA ಅವರಾದ ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ನನ್ನ ಕಮ್ಮಿ ಅವಧಿಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಎಲ್ಲರಿಗೂ, ಸದಸ್ಯರಿಗೆಲ್ಲರಿಗೂ ಅಭಿನಂದನೆ.
ವೀರಭದ್ರ ಸ್ವಾಮಿ ಆಶೀರ್ವಾದ, ಎಲ್ಲ ಗ್ರಾಮ ಪಂಚಾಯತಿ ಮೆಂಬರ್ಸ್ಗೂ 21 ಜನನ ಆಶೀರ್ವಾದದಿಂದ ನಾವು ಮುಗಬಾಳ ಗ್ರಾಮ ಪಂಚಾಯತಿ ಕಸ್ತೂರಿ ಅಮ್ಮ ಅವರು ಆಗಿದ್ದಾರೆ. ಶರತ್ ಅವರ ಆಶೀರ್ವಾದ, ಬಚ್ಚೇಗೌಡರ ಆಶೀರ್ವಾದ, ಸುರೇಶ್ ಅಣ್ಣವರ ಆಶೀರ್ವಾದದಿಂದ ಶೇಖರ್ ಗೌಡರು, ಮುನಿಯಪ್ಪನವರು, ನಾವು ಎಲ್ಲ ಒಟ್ಟಿಗೆ ಇಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ.